ಕೃಷ್ಣಬೈರಾಯ್ರು ಕೃಷ್ಣ ಬೈರಾಯ್ ಅಲ್ಲಿಂದ ರಾಮಲಿಂಗರೆ ಎಲ್ಲಾ ಒಕ್ಕಲಿಗ ಸಮಾಜದ ಮಂತ್ರಿಗಳು ಇದೇನು ಇದೇ ರೀತಿ ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ ಹೋದಾಗ ನಮ್ದು ಆಗ ನಮ್ಗೆ ಸರಿ ಇದ್ರು ಬಿಜೆಪಿ ಸರ್ಕಾರ ಇತ್ತಲ್ಲ

ಕರ್ಕೊಂಬಂದು ಎಷ್ಟು ದಿನ ಆಯಿತು ಇಲ್ಲ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ತಗೊಂಡವ್ರ ಇಲ್ಲ ಜಡ್ಜ್ ಮುಂದೆ ಕರ್ಕೊಂಡೋಗಿ ಇಟ್ಟಿದ್ದಾರೆ ಇನ್ನೂ ಐದು ದಿವಸದಿಂದ ಆ ಕಿಡ್ನ್ಯಾಪ್ ಆಗಿರೋ ಮಹಿಳೆನ ಇನ್ನೂ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ ಅವ್ರನ್ನ ಮಾಜರಿ ಎಲ್ಲಿ ಮಾಡ್ಕೊಂಡು ಕರ್ಕೊಂಬಂದರು ತೋಟದ ಮನೆಯಿಂದ ಕರ್ಕಂಬಂದ್ರ ನೀವೆಲ್ಲ ತೋಟದ ಮನೆಯಿಂದ ಬರ್ಕೊಂಬಿಟ್ಟಿದ್ರಿ ನೀವೆಲ್ಲ ಎಲ್ಲ ದೊಡ್ಡದಾಗಿ ಬರ ಬರೆದಿದ್ದೀರಿ ಮಾಧ್ಯಮಗಳಲ್ಲಿ ಬಟ್ ಆ ಹೆಣ್ಣು ಮಗಳನ್ನ ಮಹಿಳೆನ ತೋಟದ ಇದು ಫೈಂಡ್ ಔಟ್ ಮಾಡಿ ಕರ್ಕೊಂಬಂದಿದ್ದಾರೆ ಎಲ್ಲಿಂದ ಕರ್ಕೊಂಬಂದರು ಇಲ್ಲಿವರೆಗೆ ಶ್ರಮ ಕೊಟ್ರ ಎಸ್ ಐ ಟಿಯ ಬಲ್ಲಮ ಎಸ್ ಐ ಟಿಯ ಅದ ಮೂಲ ಮೂಲದಿಂದ ಸೋರಿಕೆ ಎಸ್ಐಟಿಯ ಮೂಲ ಸೋರಿಕೆ ಇದೆಯಲ್ಲ ಇನ್ನೂ ಸೋರಿಕೆ ಮಾಡಲಿಲ್ಲ ಎಸ್ಐ ಟಿ ಅವರ ಈ ಹೆಣ್ಣುಗಳನ್ನ ಕರ್ಕೊಂಡ್ ಬಂದ್ ಐದು ದಿವಸ ಆಯ್ತು ಇಲ್ಲ ರೇವಣ್ಣ ಅವ್ರ ಕಿಡ್ನಾಪ್ ಮಾಡಿದಾರೋ ಮಾಡಿಲ್ವೋ ಈಗ ಕ್ಷಣದಾರೇಲೆ ಇರ್ತಕ್ಕಂಥ ಆಯ್ತಲ್ಲ ಹೆಣ್ಮಗಳು ಕರ್ಕೊಂಡ್ಬಂದು ಇನ್ನೂ ಯಾಕೆ ಸತ್ಯ ಹೊರಗೆ ತಂದು ಕೋರ್ಟ್ ಮುಂದೆ ಇಡ್ತಾ ಇಲ್ಲ ಸೋಮಾರದವರೆಗೂ ನಮಗೆ ಇನ್ನೂ ಅದೇನೋ ಇಂಜೆಕ್ಷನ್ ಹಾಕಕ್ಕೆ ಟೈಮ್ ಬೇಕಂತಲ್ಲ ಅಂದರೆ ಇದರ ಅರ್ಥ ರೇವಣ್ಣ ಅವ್ರನ್ನ ಇನ್ನೂ ಮೂರು ದಿವಸ ಜೈಲಲ್ಲಿ ಇಡಬೇಕು ಅಟ ಸಾಧನೆ ಆಗಬೇಕಲ್ಲ ಅವ್ರಿಗೆ ಉದ್ದೇಶ ಇದು ನಡೀತೀವಿ ಅಷ್ಟೇ ಇವ್ರಿಗೆ ಬೇಕಾಗಿರೋದು ಸತ್ಯಾಂಶಗಳು ಹೊರಗೆ ಬರೋದಾಗಲಿ ಯಾರಿಗೆ ಇದರಲ್ಲಿರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಇವ್ರಿಗೆ ಬೇಕಿಲ್ಲ ಬಹುಶಃ ಜೂನ್ ನಾಲ್ಕನೇ ತಾರೀಖಾದ ಮೇಲೆ

ಇಂತ ಸ್ಟೋರಿಗಳಿಗೆ ಕಥಾನಾಯಕನು ಬೇಕಲ್ಲ ಒಬ್ಬ ಕಥಾನಾಯಕ ನನ್ನ ಮಾಡ್ಕೊಂಡವರಲ್ವಾ ಶುಕರ್ ಅವರು ಸಂತೋಷ ಕಥಾನಾಯಕನಾಗಿ ಅಕ್ಸೆಪ್ಟ್ ಮಾಡ್ಕೊಂಡವರ ಇರ್ಲಿ ಬಗ್ತೀ